ಪ್ರತಿಭಟನೆಗೆ ಸಾಥ್ ನೀಡಲು ಪ್ರಮೋದ್ ಮುತಾಲಿಕ್ ಆಗಮನ ಮೆಕ್ಕೆಜೋಳದ ಬೆಲೆ ಕುಸಿತ ಹಾಗೂ ಹೊರ ರಾಜ್ಯದ ವ್ಯಾಪಾರಸ್ಥರಿಂದ ರೈತರಿಗೆ ಅನ್ಯಾಯ ರೈತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಗೆ ಸಿದ್ಧತೆ ರೈತರ ಪ್ರತಿಭಟನೆಗೆ ಸಾಥ್ ನೀಡಲು ಪ್ರಮೋದ್ ಮುತಾಲಿಕ್ ಆಗಮನ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ ಪ್ರಮೋದ್ ಮುತಾಲಿಕ್ ಒಳಗೆ ಬಿಡದೆ ಜಿಲ್ಲಾಧಿಕಾರಿಗಳ ಕಚೇರಿ ಗೇಟ್ ಬಳಿ ತಡೆ ಹಿಡಿದ ಪೊಲೀಸರು ಗೇಟ್ ಮುಂಭಾಗ ಬ್ಯಾರಿಕೇಡ್ ಅಳವಡಿಸಿದ ಪೊಲೀಸರು ಸಚಿವ ಜಮೀರ್ ಅಹಮದ್ ವಿರುದ್ಧ ಪ್ರಮೋದ್ ಮುತಾಲಿಕ್ ಆಕ್ರೋಶ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜೋಳದ ವ್ಯಾಪಾರಿಗೆ ಹೈದರಾಬಾದ್ ಮೂಲದ ವ್ಯಾಪಾರಸ್ಥರಿಂದ ಮೋಸ ಮೋಸಗಾರರಿಗೆ ಜಮೀರ್ ಅಹಮದ್ ಬೆಂಬಲ ನೀಡುತ್ತಿದ್ದಾರೆ ರೈತರ ಪರ ನಿಲ್ಲಬೇಕಾದ ಸಚಿವರು ಮೋಸಗಾರರ ಜೊತೆ ಕೈ ಜೋಡಿಸಿದ್ದಾರೆ ಕೂಡಲೇ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ರೈತರಿಗಾಗಿರುವ ಅನ್ಯಾಯವನ್ನು ಬಗೆಹರಿಸಬೇಕು ರೈತರ ಸಂಪೂರ್ಣ ಹಣ ವಾಪಸ್ ನೀಡುವವರೆಗೂ ನಾನು ಹೋರಾಟ ಮಾಡ್ತೇನೆ ಅಂತ ಚಿಕ್ಕಬಳ್ಳಾಪುರದಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿಕೆ ದೆಹಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಚಿಕ್ಕಬಳ್ಳಾಪುರದಲ್ಲಿ ಪ್ರಮೋದ್ ಮುತಾಲಿಕ್ ಪ್ರತಿಕ್ರಿಯೆ ಪ್ರಕರಣದ ಹಿಂದಿರುವ ದೇಶದ್ರೋಹಿಗಳನ್ನು ಶೂಟ್ ಮಾಡಬೇಕು ಅವರನ್ನು ಜೈಲಿಗೆ ಹಾಕಿದ್ರೆ ಪ್ರಯೋಜನ ಇಲ್ಲ ಪಾಕಿಸ್ತಾನ ಜೀವಂತವಾಗಿರೋ ತನಕ ಇಂತಹ ಪ್ರಕರಣಗಳು ನಡೆಯುತ್ತಲೇ ಇರ್ತವೆ ಈ ಪ್ರಕರಣವನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಅಂದ್ರು ಅವರು ಕಾಂಗ್ರೆಸ್ ಜೆಡಿಎಸ್ ಅನ್ನೋ ಪ್ರಶ್ನೆ ಅಲ್ಲ ನನಗೆ ರೈತರದ್ದು ಆದಂತ ಮೋಸದ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ ವಿನಃ ಇಲ್ಲಿ ಪಕ್ಷದ ಹಿನ್ನೆಲೆಯಲ್ಲಿ ಬಂದಿಲ್ಲ ನಾನಿಲ್ಲಿ ಸುಧಾಕರ್ ಎಂ ಪಿ ಅವರು ಅವರು ಕೂಡ ಇದಕ್ಕೆ ಜವಾಬ್ದಾರಿನೇ ಅವರು ಸಂಬಂಧಪಟ್ಟಂಥವ್ರು ಅವ್ರನ್ನೂ ಗೆಲ್ಲಿಸಿದ್ದಾರೆ ರೈತರೇ ಓಟ್ ಹಾಕಿದ್ದಾರೆ ಅದಕ್ಕೆ ಅವ್ರಿಗೂ ಹೋಗಿ ಮೆಮೊರಾಂಡಮ್ ಕೊಟ್ಟಿದ್ದೇನೆ ನೀವು ಎಲ್ಲರೂ ಇಲ್ಲಿ ಎಂ ಪಿ ಎಲ್ಲ ಇಲ್ಲಿ ಎಮ್ ಎಲ್ ಎ ಅವ್ರಿಗೂ ಅವ್ರಿಗೂ ಹೋಗಿ ಭೇಟಿ ಆಗ್ತಾ ಇದ್ದೀನಿ ಅವ್ರ ಜೊತೆ ಮಾತಾಡಿದ್ದೇನೆ ಫೋನಲ್ಲಿ ಸೊ ಇದು ನ್ಯಾಯ ಆಗಬೇಕು ಅಂತನ್ನುವಂಥದ್ದು ಮಾಡಿದ್ರು ಇಲ್ಲಿ ಪಕ್ಷದ ಸಂಬಂಧ ಇಲ್ಲ ರೈತರಿಗೆ ಓಪನ್ ಬಹಿರಂಗವಾಗಿ ಮೋಸ ಆಗಿದೆ ಜಮೀರ್ ಅಹಮದಿಗೆ ಆ ರಾಮಕೃಷ್ಣ ಮತ್ತು ಅವ್ರ ಹೆಂಡತಿ ಬಂದು ಕಾಲು ಹಿಡ್ಕೊಂಡಿದ್ರೆ ಕಾಲಿನಿಂದ ಒದೀತಾರೆ ಯಾಕೆ ಏನಾಗಿದೆ ಸೊಕ್ಕೇನ್ರಿ ಏನು ಮಾಡ್ತಾಯಿದ್ರಿ ಯಾರು ನೀವು ಸೊ ಇದು ಇದು ಈ ವರ್ತನೆ ಭಾಳ ಗಂಭೀರವಾಗಿ ತೊಗೊಳ್ಬೇಕಾಗತ್ತೆ ಮತ್ತು ರೈತರು ಕೂಡ ರೈತ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ ಆದರೆ ನಾವಂತೂ ಇದನ್ನು ಬೈ ಟು ಪೈ ಒಂದು ಪೈಸಾ ಕೂಡ ಅವರು ವಾಪಸ್ ಕೊಡೋವರೆಗೆ ನಾವು ಅವ್ರ ಜೊತೆಗಿದ್ದೀವಿ ಬಡ್ಡಿ ಸಹಿತ ಕೊಡಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀವಿ ನಾವು ಹೋರಾಟ ಮಾಡ್ತೀವಿ ಅದು ಈ ಹೋರಾಟದ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಹೋರಾಟ ಮಾಡ್ತೀವಿ ಈಗ ಪ್ರಮೋದ್ ಮುತಾಲಿಕವ್ರ ಮಾತಿಗೆ ಸರ್ಕಾರ ಮನೆ ಹಾಕುತ್ತೆ ಸರ್ ಅಲ್ಲಿ ಮಣೆ ಹಾಕಲಿ ಬಿಡಲಿ ಅನ್ಯಾಯದ ಧ್ವನಿ ಅಂತೂ ಎತ್ತಾ ಇದ್ದೀವಿ ನಮಗೆ ಮಣೆ ಹಾಕೋದು ಬೇಕಾಗಿಲ್ಲ ಆದರೆ ಅನ್ಯಾಯ ಇವರು ಇವರು ಮಾನ ಹರಾಜರ ಹಾಕಬೇಕಲ್ಲ ರೈತರು ಪರವಾಗಿ ಅಂತ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ ಸರ್ಕಾರ ಹೇಗೆ ರೈತರಿಗೆ ಮೋಸ ಮಾಡ್ತಾ ಇಡೀ ರಾಜ್ಯಾದ್ಯಂತ ಡಂಗರ ಹೇಳ್ತೀವಿ ರೀ ಕೇಳಿ ಬಿಡಲಿ ಆದರೆ ಮುಂದೆ ನಿಮಗೆ ಚೀತು ಚೀತು ಅಂತಾರೆಲ್ಲೋ ಜನರಿಗೆ ಮೋಸ ಮಾಡ್ತಾ ಇದ್ದೀರಿ ಅಂತ ಅನ್ನೋದು ಗೊತ್ತಾಗುತ್ತೋ ಇಲ್ಲೋ ನ್ಯಾಯ ಸಿಗೋದು ಬಿಡೋದು ಆಮೇಲೆ ಆದರೆ ನಿಮ್ಗೆ ನಿಮ್ಮ ಅನ್ಯಾಯ ಅನ್ಯಾಯ ಆಗದೆ ನಾನು ನಿಮ್ಮ ನಿಮ್ಮ ಕಡೆಗೆ ಹೇಳೋ ಅಂಥದ್ದು ನಮ್ಮ ಕರ್ತವ್ಯ ಹೋರಾಟ ಮಾಡೋದು ನಮ್ಮ ಕರ್ತವ್ಯ ಸಂವಿಧಾನದ ಹಕ್ಕಿದೆ ನಮಗೆ ಆ ಹಿನ್ನೆಲೆಯಲ್ಲಿ ಮಾಡ್ತಾಯಿದ್ರು ಅದೇ ಜಮೀರ್ ಅಮ್ಮದವರು ಅವ್ರ ರಿಲೇಷನ್ ಅಂತ ಅವ್ರು ಹೇಳ್ತಾ ಇದ್ದಾರೆ ಸೊ ಎಂಥ ರಿಲೇಷನ್ ಇದ್ದಾರೆ ಗುಂಡಾಗಳ ರಿಲೇಷನಾ ಹೌಸ್ ಗಾರ್ಡ್ ರಿಲೇಷನ್ ಇರೋದಾ ಚೀಟಿಂಗ್ ಮಾಡುವಂಥವ್ರ ರಿಲೇಷನ್ ಇರೋದಾ ಅಂಥವ್ರ ಸಲುವಾಗಿ ನೀವು ಇವತ್ತು ಮಾಡ್ತಾಯಿದ್ರಿ ರಾಮಕೃಷ್ಣ ಅನ್ನುವಂಥವ್ರು ಒಬ್ಬ ಇಪ್ಪತ್ತೈದು ವರ್ಷದಿಂದ ವ್ಯವಹಾರ ಮಾಡುತ್ತಾ ಇದ್ದಾರೆ ರೈತರ ಪರವಾಗಿ ವ್ಯವಹಾರ ಮಾಡಿಕೊಂಡು ಅವರು ಪ್ರಾಮಾಣಿಕವಾಗಿ ರೈತರಿಗೆ ತಲುಪಿಸುವಂಥ ಪ್ರಕ್ರಿಯೆ ಮಾಡ್ತಾ ಬಂದಿದ್ದಾರೆ ಈಗ ಒಮ್ಮೆಲೆ ಈ ರೀತಿ ಕೋಟಿಗಟ್ಟಲೆ ತಲೆ ಮೇಲೆ ಕೈ ಇಡೋದು ಅಂತಂದರೆ ಸೊ ಅವರು ಜೈಲಿಗೆ ಹಾಕಿದ್ರು ಜೈಲಿನಿಂದ ಮಂತ್ರಿಗಳ ಫೋನ್ ಬಂದ ತಕ್ಷಣ ಬಿಡುಗಡೆ ಆಗಿದೆ ಇವತ್ತು ಯಾವುದೇ ರೀತಿಯ ಚೀಟಿಂಗ್ ವ್ಯವಹಾರ ಇದು ಸೊ ಅಂಥ ಜಮೀರ್ ಅಹಮದ್ ಅವರು ನಾನು ಹೇಳೋದು ನಿಮ್ಮ ನೀವು ನಿಮ್ಮ ನಡತೆ ನಿಮ್ಮ ವರ್ತನೆ ಗುಂಡಾಗಳ ಪರವಾಗಿ ಇರಬಾರ್ದು ಹೇಳಿ ಮೋಸಗಾರ ಪರವಾಗಿ ಇರಬೇಡಿ ನೀವು ರೈತರಿದ್ದಾರೆ ನಿಮ್ಮನ್ನು ಮಿನಿಸ್ಟ್ರ್ ಮಾಡಿದ್ದೀನೋ ಪುಕ್ಕಟ್ಟೆ ಅಲ್ಲ ಗುಂಡಗಳ ಪರವಾಗಿ ನಿಂತ್ಕೊಳ್ಳುವಂಥದ್ದು ನಿಮಗೆ ಶೋಭೆ ತರುವಂಥದ್ದಲ್ಲ ಅಲ್ಲ ಇವತ್ತು ನೀವು ಹೈದರಾಬಾದ್ ಆ ಮೂರು ಜನ ಯಾರ್ರಿ ಅವರು ಐದು ಐದು ಕೋಟಿ ಮೇಲೆ ಇಲ್ಲಿದೆ ಮಾಫಿಯಾ ಇದೆ ಅದು ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ ರೈತರು ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ರಿ ರೈತರು ಭಿಕ್ಷೆ ಬಿಡುವಂಗೆ ಮಾಡ್ತಾ ಇದಾರೆ ಸೊ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇದನ್ನು ಸ್ವಲ್ಪ ಗಮನಿಸಬೇಕು ನೀವು ನಾವು ರೈತರ ಪರವಾಗಿ ಅಂತ ಹೇಳುವಂಥವ್ರು ಇದು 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 ರೈತರ ಪರವಾಗಿನಾ ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಮೀರ್ ಅಹ್ಮದ್ ಅವರಿಗೆ ಇಲ್ಲಿಯ ಉಸ್ತುವಾರಿ ಮಂತ್ರಿಗೂ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ ನೀವು ಒಂದು ವಾರ ಹದಿನೈದು ದಿನದೊಳಗೆ ಇದು ಬಗೆಹರಿಬೇಕು ಇಲ್ಲಾದರೆ ನಾವು ಮುಂದಿನ ಉಗ್ರವಾದಂಥ ಹೋರಾಟ ಏನು ಮಾಡಬೇಕು ಅಂತ ನಮ್ಗೆ ಈಗ ದೆಹಲಿಯ ಬಾಂಬ್ ಬ್ಲಾಸ್ಟ್ ಆಗಿದ್ದು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಎಲ್ಲಿವರಿಗೆ ಪಾಕಿಸ್ತಾನ್ ಜೀವಂತ ಇದೆ ಅಲ್ಲಿವರಿಗೆ ಈ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾನೇ ಇರೋದು ಇಸ್ಲಾಮಿನ ಮೂಲ ಗುಣ ಶಾಂತಿ ಅಂತ ಹೇಳ್ತಾರೆ ನಾನು ಭಾರತ ದೇಶದ ಮೂಲ ಮೌಲ್ವಿಗಳಿಗೆ ಮತ್ತು ಎಲ್ಲ ಈ ಸಮಾಜದ ಮುಖಂಡರಿಗೆ ಕೇಳ್ತಾ ಇದ್ದೀನಿ ಇದೇನಾ ಶಾಂತಿ ಎಷ್ಟು ರಕ್ತ ಹಾರಿಸ್ತಾ ಇದ್ರಿ ಯಾಕೆ ಹರಿಸ್ತಾ ಇದ್ದಾರೆ ಅಮಾಯಕರವರು ಅವರು ಏನು ಮಾಡಿದರು ನಿಮಗೆ ಏನು ತೊಂದರೆ ಮಾಡಿದರು ನಿಮಗೆ ಸೊ ಈ ರೀತಿಯ ರಕ್ತ ಹರಿಸೋದೇ ಶಾಂತಿ ಅಲ್ಲ ಇದು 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 ದ್ರೋಹ ಇದು ದೇಶದ್ರೋಹ ಇದು ಸಮಾಜ ದ್ರೋಹ ಇದು ಸೊ ಕಂಟಕ ಆಗಿದ್ರೆ ಕ್ರೌರ್ಯ ರಾಕ್ಷಸಿ ಪ್ರವೃತ್ತಿ ಇದು ಸೊ ಈ ರೀತಿಯ ಡಾಕ್ಟರ್ಗಳು ಆರು ಜನ ಡಾಕ್ಟರ್ಗಳು ಏನು ಡಾಕ್ಟರ್ ಕೆಲಸ ಏನ್ರಿ ನೀವು ಯಾಕೆ ಓದಿದ್ದೀರಿ ಇಂಜೆಕ್ಷನ್ ಕೊಟ್ಟು ಔಷಧಿ ಕೊಟ್ಟು ಆಪರೇಷನ್ ಮಾಡಿ ಜೀವ ಉಳಿಸೋಕೆ ನೀವು ಓದಿದ್ದೀರಾ ಅಥವಾ ಕೊಲ್ಲಕ್ಕೆ ಓದಿದ್ರೆ ನಾವು ಗಲ್ಲಿಗೆಸ್ಬೇಕು ಸೈಟ್ ಆರು ಜನ ಅವ್ರ ಮೊದಲು ಕೊಂದು ಹಾಕಿ ಅಂತ ಹೇಳ್ತೇನೆ ನಾನು ಮೋದಿ ಅವರಿಗೆ ಅವ್ರಿಗೆ ಜೇಲ್ ಕಳಿಸೋ ಬೇಡ ಜೈಲು ಕಳಿಸಿ ಮತ್ತು ಕೋರ್ಟು ಕಚೇರಿ ಹತ್ತು ವರ್ಷ ಸಗಣಿ ತಿನ್ಕೊಂಡಿರ್ತಾರೆ ಅವ್ರು ಸೊ ಇಂಥ ದ್ರೋಹಿಗಳನ್ನು ಮಟ್ಟ ಹಾಕೋಕ್ಕೆ ಶೂಟ್ ಅಟ್ ಸೈಟ್ ಒಂದೇ ಅಂತ ನಾಳೆ ಸರ್ ದೇಶದಲ್ಲಿ ಇಷ್ಟೊಂದು ಸಮಗ್ರವಾಗಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆ ಇದ್ರು ಆರ್ ಡಿ ಎಕ್ಸು ಒಂದು ನುಸುಳಿ ಬರೋ ಒಂದು ಇದು ರಕ್ಷಣಾ ವ್ಯವಸ್ಥೆ ವೈಫಲ್ಯ ನೋಡಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಅಲ್ಲಿಯ ದೆಹಲಿಯ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ ನೀವು ಹೊರಗಡೆ ಗಡಿ ರಕ್ಷಣೆಯಲ್ಲಿ ಭಾಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದ್ದೀರಿ ಆದರೆ ಒಳಗಡೆ ಆಂತರಿಕ ರಕ್ಷಣೆಯಲ್ಲಿ ನಿಮ್ಮ ನಿಮ್ಮದು ಭಾಳಷ್ಟು ಲೋಪ ದೋಷಗಳು ಸಾಕಷ್ಟಿದ್ದಾವೆ ಭಾಳ ಗಂಭೀರವಾಗಿ ತೋಡಬೇಕು ಎಷ್ಟು ಜನ ಸಾಯ್ಬೇಕು ಪೆಹಲ್ಗಾಮಲ್ಲಿ ಸತ್ರು ಈಗಿನ ದೆಹಲಿಯಲ್ಲಿ ಸತ್ರು ಇನ್ನೂ ಎಷ್ಟು ಜನರು ಕೋಲಾ ನೀವು ಆಂತರಿಕ ಸುರಕ್ಷೆ ಸಂಬಂಧಪಟ್ಟಾಗ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ದೆಹಲಿಯ ಇಡೀ ರಾಜ್ಯದ ಎಲ್ಲಾ ಸರ್ಕಾರಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ ಜಂಗಾಲಹಳ್ಳಿ ಅಶ್ವಥ್ ಪವರ್ ನ್ಯೂಸ್ ಒನ್ ಚಿಕ್ಕಬಳ್ಳಾಪುರ